ಬಸವಾದಿ ಶರಣರ ತತ್ವಗಳನ್ನು ಸಮಸ್ತ ಸಮಾಜದವರಿಗೆ ಪರಿಚಯಿಸಿ ಧರ್ಮ ಸಂಸ್ಕೃತಿಯ ಬಸವಾದಿ ಶರಣರ ತತ್ವಗಳನ್ನು ಜನಮನಕ್ಕೆ ತಲುಪಿಸುವ ಸಲುವಾಗಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಸೆಪ್ಟೆಂಬರ್ 12 ರಂದು ಧಾರವಾಡದಲ್ಲಿ ನಡೆಯಲಿದೆ. ಬೆಳಗಾವಿಯಿಂದ ಧಾರವಾಡಕ್ಕೆ ಆಗಮಿಸುವ ಬಸವರಥಯಾತ್ರೆಗೆ ಭವ್ಯ ಸ್ವಾಗತಿಸಲು ಸಾವಿರಾರು ಬಸವಾಭಿಮಾನಿಗಳು ಸಜ್ಜಾಗಿದ್ದಾರೆ. ಮುರುಘಾಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮಿಗಳು ಮತ್ತು ಚೆನ್ನ ಬಸವಾನಂದ ಸ್ವಾಮಿಗಳು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಬಸವಣ್ಣನವರ ತತ್ವಗಳು ಯಾವುದೇ ಜಾತಿ, ಮತ, ಪಂಥಕ್ಕಿಲ್ಲದ ಸಂಪೂರ್ಣ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಿವೆ. ಈ ಅಭಿಯಾನದ ಉದ್ದೇಶ ಆ ತತ್ವಗಳನ್ನು ಯುವಜನತೆಗೂ ಮಕ್ಕಳಿಗೂ ನೇರವಾಗಿ ತಲುಪಿಸುವುದು ಎಂದು ಹೇಳಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಬಸವ ಭಕ್ತರೇ, ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾವು ಇನ್ನು ಈ ಒಂದು ಧಾರವಾಡ ನಗರಕ್ಕೆ ಬಸವ ಸಂಸ್ಕೃತಿ ಅಭಿಯಾನ ಯಾತ್ರೆ 12ನೇ ತಾರೀಕು, ಅಂದ್ರೆ ಇದೇ ತಿಂಗಳ 12ನೇ ತಾರೀಕು ಧಾರವಾಡ ಮಹಾನಗರಕ್ಕೆ ಆಗಮಿಸ್ತಾ ಇದೆ. ಎಲ್ಲ ಬಸವ ಭಕ್ತರು, ಲಿಂಗಾಯತ ಸಮಾಜದಲ್ಲಿರ್ತಕ್ಕಂಥ 99 ಒಳ ಪಂಗಡದವರು ಎಲ್ಲರೂ ಕೂಡ ಯಾವುದೇ ಒಂದು ಪಂಗಡಗಳ ಭೇದ ಇಲ್ಲದೆ, ಜಾತಿ ಮತಗಳ ಭೇದವಿಲ್ಲದೆ, ಸ್ತ್ರೀ ಪುರುಷರನ್ನುವಂಥ ಭೇದವಿಲ್ಲದೆ ಎಲ್ಲ ಶರಣೆಯರು, ಶರಣರು ವಚನ ಸಾಹಿತ್ಯದ ಕಟ್ಟುಗಳನ್ನ ತಲೆ ಮೇಲೆ ಹೊತ್ತುಕೊಂಡು ಸಾವಿರಾರು ಜನ ಶರಣೆಯರು ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಮತ್ತು ಬಸವ ಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇದೆ. ಇದು ಪ್ರಾರಂಭ ಆಗಿದ್ದು ಗುರು ಬಸವಣ್ಣನವರ ಜನ್ಮಸ್ಥಳ ಬಸವನ ಬಾಗೇವಾಡಿಯಿಂದ ಪ್ರಾರಂಭ ಆಗಿ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಬಾಗಲಕೋಟೆ ಹೀಗೆ ಈಗಾಗಲೇ 9 ಜಿಲ್ಲೆಗಳಲ್ಲಿ ಸಂಚರಿಸಿದೆ. ನಾಳೆ 12ನೇ ತಾರೀಕು ನಾಡಿದ್ದು ಧಾರವಾಡಕ್ಕೆ ಬರ್ತಾ ಇದೆ. ಧಾರವಾಡ ಜಿಲ್ಲೆಯ ಎಲ್ಲ ತಾಲೂಕಿನ ಮತ್ತು ಹಳ್ಳಿಗಳ ಶರಣ ಬಂಧುಗಳು, ಬಸವ ಭಕ್ತರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗಿಗಳಾಗಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಇದರಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಬರಬೇಕು. ಬಸವೇಶ್ವರ ವೃತ್ತದಿಂದ ಅಂದ್ರೆ ಕಲಾಭವನದಿಂದ ಮುರುಘಾ ಮಠದವರೆಗೆ ಪಥಸಂಚಲನೆ ಮೆರವಣಿಗೆ ನಡೀತಾ ಇದೆ. ವಚನ ಸಾಹಿತ್ಯದ ಕಟ್ಟುಗಳನ್ನು ತಲೆ ಮೇಲೆ ಹೊತ್ತುಕೊಂಡು ಸಾವಿರಾರು ಜನ ಶರಣೆಯರು ಬರ್ತಾ ಇದ್ದಾರೆ. ಆಮೇಲೆ ಬಸವೇಶ್ವರರು, ಅಕ್ಕ ಮಹಾದೇವಿ, ಮಡಿವಾಳ ಮಾಚಿದೇವರು, ಅಕ್ಕನಾಗಮ್ಮನವರು ಮತ್ತು ಚಿನ್ಮಯಜ್ಞಾನಿ ಚನ್ನಬಸವಣ್ಣವರು ಇವರೆಲ್ಲ ವೇಷಗಳನ್ನು ಧರಿಸಿರ್ತಕ್ಕಂಥ ಶರಣರು ಕುದುರೆ ಮೇಲೆ ಕುಳಿತುಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವು ಬನ್ನಿ, ತಮ್ಮವ್ರನ್ನ ಕರೆತನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಭಾಗವಹಿಸಬೇಕು. ಇದು ಎಲ್ಲ ಬಸವಪರ ಸಂಘಟನೆಯವರು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಸುಮಾರು ಒಂದು 10ರಿಂದ 15 ಸಾವಿರ ಜನ ಅಂತೂ ನಾವು ನಿರೀಕ್ಷೆ ಮಾಡಿದ್ದೇವೆ, ಅದಕ್ಕೂ ಹೆಚ್ಚಾಗ್ಬೋದು. ನಾನು ರಾಷ್ಟ್ರೀಯ ಬಸವ ಕೇಂದ್ರ ಸಮಿತಿಯ ಅಧ್ಯಕ್ಷರು ಪೂಜ್ಯ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿ ಅಂತ ಎಲ್ಲ ಬಸವ ಭಕ್ತರಲ್ಲಿ ನಾನು ಕರೆಯನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಪತ್ರಿಕಾಗೋಷ್ಠಿಯಲ್ಲಿ ಜಿವಿ ಕೊಂಗವಾಡ, ನಾಗರಾಜ ಪಟ್ಟಣಶೆಟ್ಟಿ, ಶಿವಾನಂದ ಶೆಟ್ಟಣ್ಣವರ, ಸಿದ್ದರಾಮ ನಡಕಟ್ಟಿ, ಬಸವಂತ ತೋಟದ, ರಾಜೇಶ್ವರಿ ಕಟ್ಟಿಮನಿ, ಸವಿತಾ ನಡಕಟ್ಟಿ, ವೀಣಾ ಬಿರಾದಾರ ಮುಂತಾದವರು ಇದ್ದರು.